ಮಕ್ಕಳಿಗೆ ಕೇಳಿದಾಗ
ಎಲ್ಲಾ ಮಕ್ಕಳು ರೆಬ್ಬರಾಯ ಬೀರ್ ಮುತ್ಯ ಕಲ್ಲು ಮುತ್ಯ ಸೋಮುತ್ಯ ಸಾಕಿದ ಮಗ ಜಗ್ಗಿನ ಗುಳ್ಳಪ್ಪ.
ಬಿದ್ದರಿಗೆ ಬುಳ್ಳಪ್ಪ ಹೌದು ಹೌದು.
ಎಲ್ಲಾರು ವಿಚಾರ ಮಾಡಿ ಹಿಂದಕ್ಕೆ ಸರಿದ್ರು. ಸಣ್ಣ ಮಗ ಸ್ವಾಮರಾಯ ಬಂದ.
ಏನ್ ಹೇಳ್ತಾನ್ರಿಪ್ಪ ಸೋಮರಾಯ?
ಯಪ್ಪ, ನಿನ್ನ ದಯಾ ಗುರುವಿನ ದಯ ಇದ್ರೆ ನಾ ಹೋದ ಕುರಿ ಹೊಲಿಸಿ ಬಂದು ಹೇಳ್ತೀನಿ ಅಂದ.
ಹೌದೌದು.
ಹೋಗಿ ಕುರಿಗಳು ಹಳಿಸಿಯಲ್ಲಿ ಎರಿ ಹೊಲದಾಗ ಗೂಟಿಗಲ್ಲಿಗೆ ಹೈಲಕತ್ತ.
ಗೂಟಿಗೆ ಹಾಯ್ಲಕತ್ತ.
ಯಾಕ?
ಯಾಕ್ರಿಪ್ಪ?
ಮುಂದಿನ ಹೊಲವ ತಿಳಿಯಲಾಗ್ಯದ, ತಂದಿಗರ ಮಾತು ಕೊಟ್ಟು ಬಂದಿನಿ, ಹೊಳ್ಳಿ ಹೋಗ್ನೆ ಹೇಳ್ತೀನಿ ಅಂದಿನಿ.
ಹೌದು.
ಹೊಳ್ಳಿ ಆದ್ರೂ ನನ್ನ ತಂದೆ ನನಗೆ ಶಾಪ ಕೊಡ್ತಾನೆ, ಶಿಟ್ಟಕ್ಕ ನನ್ನ ಮ್ಯಾಲ.
ಹೌದು, ಹೆಂಗ ಮಾಡ್ಬೇಕಿನ್ನ?
ನಾರೇ ಮಾತು ಕೊಟ್ಟು ತಂದಿಗೆ ಮಾತು ಕೊಟ್ಟು ಬಂದಿನಿ ತಿಳ್ಕೊಂಡ ಹೋದ ಕುರಿ ಹೊಳಿಸಿ ಕಲ್ಲಿಗೆ ಹೈಲಕತ್ತ.
ಹೌದು.
ಕ್ವಾಡೂರ್ ಮಠದೊಳಗೆ ಕರಿದೇವ್ ಅರಿವಾಯ್ತು.
ಅವಾಗ ಏನಾಯ್ತು?
ಕರಿದೇವ್ರಿಗೆ ಅರಿವಾಗಿ ಮತ್ತನ ಮಾಯಾಗೆ ಬಂದು ಯಾವ ಕಣ್ಣು ಮುತ್ತೆ ಹೈಯುವಂತ ಕಲ್ಲಿಗೆ ಅವಾಗ ಕರಿದೇವ್ ಬಂದು ಸೋಮರನ್ ಎರಡು ರಟ್ಟಿ ಹಿಡಿದು ಮ್ಯಾಗೆತ್ತಿ ಹೊರದ್ ಹಸ್ತಿತ್ತ.
ಹೌದು. ಸೋಮರಾಯ. ಹೌದು ಹೌದು ಹೌದು.
ಕ್ವಾಡೂರು ಮಠದೊಳಗೆ ಏನು ನಡೆದತ್ತ ಅನ್ನೋದು ಎಲ್ಲ ಇಲ್ಲೇ ಕಾಣಕತ್ತು ಸೋಮರಾಯಗ.
ಹಸು ನಂಗೆ ಹೌದು ಹೌದು ಹೌದು.
ಹಸನ ಕಂಡಾರ ಕಂಡಂಗ. ಅದಕ್ಕ ಹೇಳ್ತಾನ, ಕ್ವಾಡೂರು ಮಠದಾಗ ಡಂಕ ನಾಡದೇಗುಣಗಳ ಹಬ್ಬದ ತಯಾರಿ ನಡೆಸ್ಯಾನ.
ಅದಕ್ಕ ಹೌದು.
ಸುತ್ತ ಊರಿಗೆಲ್ಲ ಭಂಡಾರ ಕೊಟ್ಟಾನ, ಏಳೂರು ಡೊಳ್ಳ ಏಳೂರು ಪಲ್ಲಕ್ಕಿ ಕೂರ್ಸ್ಯಾನ.
ಹೌದು.
ಹಬ್ಬಕ್ಕ ಮೊದಲ ಮಾಳಪ್ಪ ಹೇಳ್ತಾನೆ.
ಹೌದು. ಏನ್ ಹೇಳ್ತಾನ್ರಿಪ್ಪ?
ಕೇಳ.
ಹೇಳ್ರಿಪ್ಪ.
ಏ ಕ್ವಾಡೂರ ಮಠದಾಗ ಕೈಗೊಂಡ ಗೌಡ ಹಬ್ಬದ ತಯಾರಿ, ಊರಿಗೆ ಭಂಡಾರ ಕೊಟ್ಟ ಬರುತ್ತಾರೆ. ಏ ಡಂಕ ಏ ಕ್ವಾಣೂರ ಕರಿಸಿದ್ದ ಕೈಗೊಂಡ ಸಿದ್ಧರಿಗೆಲ್ಲ ಬಿಜಾಪುರ ತಾಲೂಕು ಶಿವಣಿಗೆ ಊರ ಈಗ.